Video video.
ಇಲ್ಲೇ ಬರ್ರಿ ಸರ. ಆಂಧ್ರ ಪ್ರದೇಶದ ಯಾವ ಊರು ಇದು? ಊರು ಪೇ- ಊರು ಪೇರು ಆ ಯಾಳಗಂಟಿ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿದ್ದೇವೆ ಕಲ್ಯಾಣಿಯಲ್ಲಿ.
ಯಾಗಂಟಿ ಯಾಗಂಟಿ.
ಇಲ್ಲಿ ಬಸವಣ್ಣನ ಬಾಯಿಯಿಂದ, ನಂದಿಯ ಬಾಯಿಯಿಂದ ನೀರು, ಪವಿತ್ರ ನೀರು ಕಲ್ಯಾಣಿಗೆ ಬಂದು ಸುರಿತಾ ಇದೆ. ಇದು ಒಂದು ನೋಡಲು ಸುಂದರವಾದಂಥ ಕಾರ್ಯಕ್ರಮ, ಸುಂದರವಾದಂಥ ಒಂದು ಪ್ರೇಕ್ಷಣೀಯ ಸ್ಥಳ ಉಮಾಮಹೇಶ್ವರಿ ದೇವಸ್ಥಾನ ಯಳಗಂಟಿ.
ಯಾಗಂಟಿ ಕ್ಷೇತ್ರ.
ಹ್ಮ್
ಇತಿಹಾಸ ಪ್ರಸಿದ್ಧ ಇತಿಹಾಸ ಪ್ರಸಿದ್ಧ ಯಾಗಂಟೆಯ ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ಈ ಒಂದು ವೀಕ್ಷಣೆಗೆ ನಾವು ನಮ್ಮ ಸ್ನೇಹಿತರು ಬಂದಿದ್ದೀವಿ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಆ, ಅತ್ಯಂತ ಪ್ರೀತಿಯ ಗೆಳೆಯರಾಗಿರ್ತಕ್ಕಂತಹ ಅಶೋಕ್ ಸಜ್ಜನ್ರವರು, ಅದೇ ರೀತಿಯಾಗಿ ನಮ್ಮ ಅಣಜಿ ವಿಜಯ್ ಅವರು ಹಾಗೂ ಜೊತೆಗೆ ಬಂದಿರತಕ್ಕಂತಹ ಬೆಂಗಳೂರಿನ ಎಸ್ ರಮೇಶ್ ಅವರು ಇಲ್ಲಿಗೆ ಬಂದಿದ್ದೇವೆ. ರೌದ್ರ ರಮಣೀಯವಾಗಿರ್ತಕ್ಕಂಥ ಸನ್ನಿವೇಶಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತಿನ ಈ ಒಂದು ಮಳೆಯ ಈ ಒಂದು ಸಂದರ್ಭದಲ್ಲಿ ಆ ಮರಗಳು ಬಿದ್ದಿರುವಂಥದ್ದು ಮತ್ತು ಆ ಮರಗಳನ್ನು ದಾಟ್ಕೊಂಡು ಇವತ್ತು ನಾವು ಇಲ್ಲಿ ಬಂದಿರತಕ್ಕಂಥದ್ದು ಖಂಡಿತವಾಗಿಯೂ ಅತ್ಯಂತ ಸುಂದರವಾಗಿರ್ತಕ್ಕಂಥ ಈ ಒಂದು ದೃಶ್ಯಗಳನ್ನು ನಾವು ಇವತ್ತು ಇದು ಮಾಡ್ತಾ ಇದ್ದೀವಿ. ಭಕ್ತರೆಲ್ಲರೂ ಆ ದೇವರ ಭಕ್ತಿಯಲ್ಲಿ ಪರವಶರಾಗಿರುವಂಥದ್ದನ್ನು ನಾವಿಲ್ಲಿ ಗ್ರಹಿಸಬಹುದಾಗಿದೆ. ಧನ್ಯವಾದಗಳು.
ಹಾ ಏಕ್ ಏಕ್ ಫೋಟೋ ಮಾರೋ.